Sanjevani.
ನನ್ನ ಅವಧಿಯಲ್ಲಿ ಒಂದೇ ಒಂದು ಮೆಡಿಕಲ್ ಸ್ಟೋರು, ಒಂದೇ ಒಂದು janaushadhi ಕೇಂದ್ರ ನಾನು ಸರ್ಕಾರಿ ಮೆಡಿಕಲ್ ಅಂದರೆ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಅಲೌ ಮಾಡಿಲ್ಲ. ಯಾಕೆ ಮಾಡಿಲ್ಲ ಅಂತ ರೀಸನ್ ಹೇಳ್ತೀನಿ ನಾನು. ಸುಮ್ಮನೆ ಬೇರೆಯವ್ರ ಥರ ಸುಮ್ಮನೆ ಯಾರ್ದೋ ಮಾತು ಕೇಳಿ ಹೇಳಲ್ಲ ನಾನು. ನಾನು ಯಾವುದೇ ಮಾತಾಡಿದರೆ ಅದ್ರ ಹಿಂದೆ ತರ್ಕ ಇರುತ್ತೆ, ಅದ್ರ ಹಿಂದೆ ಲಾಜಿಕ್ ಇರುತ್ತೆ, ಅದರಿಂದ ಸಾರ್ವಜನಿಕ ಹಿತಾಸಕ್ತಿ ಇರುತ್ತೆ ಅಂತ ತಿಳ್ಕೊಬೇಕು ನೀವು.
ಅಲ್ಲ, ಈಗ ಆಸ್ಪತ್ರೆ ಅಲ್ಲಲ್ಲ,
ಹೇಳ್ತೀನಿ, ಅದಕ್ಕೆ ಹೇಳ್ತಾ ಇದ್ದೀನಿ ನಾನು. ಅದಕ್ಕೆ ಯಾಕೆ ಅದಕ್ಕೆ ಏನಂತ ತರ್ಕ ತಿಳ್ಕೊಬೇಕು ನೀವು. ಯಾಕೆ ನಾವು ಅದಕ್ಕೆ ಅಪೋಸ್ ಇದ್ದೀವಿ ಅಂದರೆ, ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಉಚಿತವಾಗಿ ನಾವು ಔಷಧಿ ಕೊಡಬೇಕು, 100%.
ಅಲ್ಲೇ ಇಲ್ಲ ಅಂತ ಹೇಳ್ತಾರೆ medical.
That is the policy of the government.
ಇಲ್ಲ
Doctor prescription ಬರೀತಾರೆ ಗೌರ್ಮೆಂಟ್ ಅವ್ರು.
ಅದಕ್ಕೇನೆ ಪ್ರಿಸ್ಕ್ರಿಪ್ಷನ್ ಯಾವಾಗ ಬರುತ್ತೆ ಅಂದರೆ janaushadhi ಕೇಂದ್ರ ಇದ್ರೆ ಬರುತ್ತೆ ಪ್ರಿಸ್ಕ್ರಿಪ್ಷನ್. ನೀವು ಅರ್ಥ, ನೀವು are not understood the logic behind this writing of prescription. ಒಂದು ವೇಳೆ ಅಲ್ಲಿ janaushadhi ಕೇಂದ್ರ ಇದ್ದರೆ, ಮೆಡಿಕಲ್ ಸ್ಟೋರ್ ಇದ್ದರೆ, doctor will write a prescription. ಅದಕ್ಕೆ I don't want to take any risk ಅಂಥೇಳಿ ನಾವು ನೀವು ಯಾವುದೇ ಆಸ್ಪತ್ರೆಗೆ ನಾವು janaushadhi ಕೇಂದ್ರ ಅಲೋ ಮಾಡಲ್ಲ.
ಸರ್, ಈಗ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಮೆಡಿಕಲ್ ಏನು ಟ್ಯಾಬ್ಲೆಟ್ಗಳು ಇರ್ಲಿಕ್ಕಾಗಿ ಹೊರಗಡೆ ಬಂದು ಆ ಚೀಟಿನ ಹೊರಗಡೆ ಬಂದು ಖರೀದಿ
ಈ ಸರಿಯಾದ ಟ್ಯಾಬ್ಲೆಟೇ ಇಲ್ಲ ಸರ್.
ಅದಕ್ಕೆ ಕೇಳಿ ನೋಡಿ, ಇಲ್ಲ, ಅದಕ್ಕೇನೆ ನಾವು ನನ್ನ ಇಲಾಖೆಯಲ್ಲಿ ಬರ್ತಕ್ಕಂಥ ಎಲ್ಲ ಆಸ್ಪತ್ರೆಯಲ್ಲಿ ನಾವು ಎಲ್ಲ ಡ್ರಗ್ಸ್ ಪರ್ಚೇಸ್ ಮಾಡೋಕ್ಕೆ ಅವರಿಗೆ ಫ್ರೀಡಮ್ ಕೊಟ್ಟಿದ್ದೀವಿ.
ಮಾಡ್ತಿದ್ದಾರೆ. ಅಲ್ಲಿ ಮೊದಲು ಮೆಡಿಕಲ್ ಸ್ಟೋರ್ನಾಗ ಟ್ಯಾಬ್ಲೆಟ್ಸ್ಗಳೇ ಇಲ್ಲ ಸರ್.
ಟೆಂಡರ್ ಆಗುತ್ತೆ, ಎಲ್ಲ ಯಾವ ಡ್ರಗ್ಸ್ ಇಲ್ಲ ಅಲ್ಲಿ ತೊಗೋಬೇಕು. ಅಲ್ಲಿ ಡ್ರಗ್ಸ್ ಇಲ್ಲ ಅಂದರೆ ಜನ ಹೋಗಿ ಕೇಳಬೇಕು, ಅವ್ರು ಪ್ರೊಕ್ಯೂರ್ ಮಾಡಿ ಕೊಡ್ತಾರೆ, ಇಲ್ಲ ಅಂದರೆ ಅವರೇ ತರಿಸ್ಕೊಡ್ತಾರೆ. ಆದರೆ ನಮ್ಮ ಸರ್ಕಾರಿ ಆಸ್ಪತ್ರೆಗೆ ಬರೋರೆಲ್ಲ ಬಡವರು, ಅವ್ರು ಯಾವುದು ಪರ್ಚೇಸ್ ಮಾಡಬಾರ್ದು ಅಂತಕ್ಕಂಥ ಸದುದ್ದೇಶ ಇದೆ. ಅದರಿಂದ ಹಿಂದೆನೂ ನಾನು ಅಲೋ ಮಾಡಿಲ್ಲ, ಈಗಲೂ ಮಾಡಿಲ್ಲ. ಈಗ ಆರೋಗ್ಯ ಇಲಾಖೆಯೂ ಕೂಡ ಆ ಪಾಲಿಸಿ ಅಡಾಪ್ಟ್ ಮಾಡ್ಕೊಂಡಿದ್ದು, ಈಗ ಅಡಾಪ್ಟ್ ಮಾಡ್ಕೊಂಡಿದ್ದು.
ಸರ್, ಸೆಂಟ್ರಲ್ ಅನ್ನೋ ಕಾರಣಕ್ಕೆ.
ಏ ಇಲ್ಲ ನೋಡಿ, ನಾವು ಒಂದು ಮಾತೇಳ, ಕೇಂದ್ರ ಸರ್ಕಾರ ಇಲ್ಲಿ ಕೇಳಿ, ಕೇಂದ್ರ ಸರ್ಕಾರ ನೆಕ್ಸ್ಟ್ ನಂಬರ್ ಬರ್ಬೋದು, ಅವಳು ಅಲೋ ಮಾಡಲ್ಲ ನಾನು.
ಸರ್, ಸರ್, ನೀವೇನೀಗ
ಕೇಂದ್ರ ಸರ್ಕಾರ ಇದೊಂದು ಪರ್ಮನೆಂಟ್ BJP ಸರ್ಕಾರನೇ ಇರುತ್ತಾ? ಕೇಂದ್ರ ಸರ್ಕಾರ ಮುಂದೆ ಕಾಂಗ್ರೆಸ್ ಸರ್ಕಾರನೂ ಬರ್ಬೋದು.
ಸರ್ಕಾರ ಯಾವುದೇ ಸರ್ಕಾರ ಅಂತ ಅವ್ರು ಕೇಂದ್ರ ಸರ್ಕಾರ ಸರ್, ಪಾರ್ಟಿ ಚೇಂಜ್ ಆಗ್ಬೋದು, ಸರ್ಕಾರ ಅದೇ ಇರ್ತದ.
ಅದಕ್ಕೆ ಹೇಳ್ತಾ ಇದ್ದೀನಿ. ಈಗ ನೀವು janaushadhi ಕೇಂದ್ರ ಯಾಕೆ ಮಾಡಿದ್ದಾರೆ? ಈಗ janaushadhi ಕೇಂದ್ರ ಮಾಡಿದ್ದು ಕೇಂದ್ರ ಸರ್ಕಾರ ಒಳ್ಳೆ ಕಾರ್ಯಕ್ರಮ, I am not against it. ಅದರ ಉದ್ದೇಶ ಏನಿದೆ ಅಂದರೆ ಜನರಿಗೆ ಕಮ್ಮಿ ದರದಲ್ಲಿ ಔಷಧಿ ಸಿಗಬೇಕು. I agree with that, but that should not be located in hospital, that should be located in the market. ಎಲ್ಲಿ ಮೆಡಿಕಲ್ ಸ್ಟೋರ್ ಬೇರೆ ಸ್ಟೋರ್ ಇರ್ತಲ್ಲ, ಅದ್ರ ಪಕ್ಕದಲ್ಲಿ ಇರ್ಬೇಕು. ಇವರು ಕಾಂಪಿಟೇಷನ್ ಅವ್ರಿಗೆ ಕೊಡಬೇಕು. ನಮ್ಮಲ್ಲಿ ಬಂದು ಪಾಪ ಬಡವ್ರಿಗೆ ಬರೋರಿಗೆ ಫ್ರೀ ಸಿಗೋರಿಗೆ ಇಲ್ಲಿ ನೀವು ಪ್ರಿಸ್ಕ್ರಿಪ್ಷನ್ ತೊಗೊಂಡು ಮಾರೋದಲ್ಲ.
ಸರ್, 207 ಮೆಡಿಕಲ್ ಸ್ಟೋರ್ಗಳು ಆವರಣದಲ್ಲಿ ಇದಾವೆ ಸರ್.
ಸರ್, ಈಗಲೂ ಹಾಸ್ಪಿಟಲ್ ಅಲ್ಲಿ ಹೊರಗಡೆನೆ
ಈಗ ಆಲ್ರೆಡಿ ಅವು ಸ್ಥಗಿತ ಮಾಡಾಕತ್ತಾರೆ ಸರ್. ಈಗ
ಯಾರು ನೋಡಿ, ನಮ್ಮ ಮೆಡಿಕಲ್ ನನ್ನ ಇದ್ರಲ್ಲಂತೂ ಯಾವುದಿಲ್ಲ. ನನ್ನ ಇಲಾಖೆ ಬರ್ತಕ್ಕಂಥದ್ದು ನಾನಿದ್ದಾಗ ಕೊಟ್ಟಿಲ್ಲ. ಮತ್ತೆ BJPದವ್ರು ಬಂದಾಗ ಮೂರ್ನಾಲ್ಕು ಕಡೆ ಕೊಟ್ಟಿದ್ದಾರೆ, ಅವೆಲ್ಲ ಸ್ಟಾಪ್ ಮಾಡ್ಬೇಕಂತ ಹೇಳಿದ್ದೀನಿ ನಾನು.
ಸರ್, ಈಗ ನೀವು
ನೋಡಿ, ನಮ್ಮ intention is in public interest, you should understand. ನಾವೇನು BJPದವ್ರು ಮಾಡಿದ್ದಾರೆ ಅಂತಲ್ಲ, ಮುಂದೆ ನಮ್ಮ ಸರ್ಕಾರ ಬಂದ್ರು I not allow, ಯಾವ ಸರ್ಕಾರ ಬಂದರೂ I not allow.
ಇದು ನಿಮ್ಮ ಸರ್ಕಾರದಲ್ಲಿ ಮನಮೋಹನ್ ಸಿಂಗ್ ಅವರು ಇದ್ದಾಗಲೇ ಇದು ಹುಟ್ಟು ಇರೋದು, ಬಟ್ ಅದನ್ನ ಕರೆಕ್ಟ್ ಆಗಿ ಇಂಪ್ಲಿಮೆಂಟ್ ಆಗಿಲ್ಲ. ನೆಕ್ಸ್ಟ್ ಇವ್ರು
ನಾನು ಮಾಡಲ್ಲ. ಮನಮೋಹನ್ ಸಿಂಗ್ ಅವ್ರ ಸರ್ಕಾರ ಇದ್ದಾಗಲೂ ನಾನು ಅಲೋ ಮಾಡಿಲ್ಲ. 2013ರಿಂದ 14 ನಮ್ಮದೇ ಸರ್ಕಾರ ಐತಿ. I not allowed. ನನಗೂ ಕೇಳಿ, ನಾನು ಅಲೌ ಮಾಡಲ್ಲ ಅಂತ ಹೇಳಿದೆ. ನನಗೆ ಬಂದು ಕೇಳಿದರು, ಈ ಪಾಲಿಸಿ ಇದೆ, I not allow ಅಂತ ಹೇಳಿದೆ.
ಸರ್, ನೀವು ಹೇಳೋದು ಎಲ್ಲವೂ ಕರೆಕ್ಟ್ ಇದೆ. ಅಲ್ಲಿ ನೀವು ಕೊಡ್ತಾ ಇರುವಂತ ಉಚಿತ ಡ್ರಗ್ ಸಿಗ್ತಾ ಇದೆ, ನಾವು ಫಸ್ಟ್ ಚೆಕ್ ಮಾಡಿ ಸ್ಟಾಕ್ ಇದೆಯಾ,
ನೋಡಿ, ಉಚಿತ ಈಗ ಆಯ್ತು, ಒಂದು ನಿಮಿಷ
ಅದೇ ಸಿಗ್ತಾ ಇಲ್ಲ ಸರ್. ಈಗ
ಅವರೇ ಹೊರಗಡೆ ಬರ್ಕೊಡ್ತಾರೆ.
ಇಲ್ಲಿ ಕೇಳಿ.
ಅಂತ ಸಂದರ್ಭದಲ್ಲಿ ಹೊರಗಡೆ
ಹೊರಗಡೆ ಬರ್ಕೊಡ್ತಾರೆ ಅರ್ಜಿಗೆ.
ಹೊರಗಡೆ ನಾನು ಭಾಳ ಸ್ಪಷ್ಟ ಕೇಳಿ, ಸ್ಪಷ್ಟವಾಗಿ ಡೈರೆಕ್ಷನ್ ಕೊಟ್ಟಿದ್ದೀವಿ.
ದುಬಾರಿ ಬೆಲೆ ಕೊಟ್ಟು ತಗೊಳಕ್ ಆಗದೆ ಇರೋರು ಇಲ್ಲಿ ತಗೋತಾರೆ.
ಒಂದೇ ಒಂದು ಪ್ರಿಸ್ಕ್ರಿಪ್ಷನ್ ಕೊಡಂಗಿಲ್ಲ. ಅಲ್ಲಿ ಒಂದು ವೇಳೆ 100% ನಾವು ಕ್ಲಿಯರ್ ಆಗಿ ಹೇಳಿದ್ದೀವಿ, ನಿಮ್ಮ ಹತ್ರ ಡ್ರಗ್ ಇಲ್ಲ ಅಂದರೆ ನೀವು ತರಿಸ್ಕೊಡ್ಬೇಕು.
ಪ್ರಿಸ್ಕ್ರಿಪ್ಷನ್ ಕೊಟ್ಟವ್ರ ಮೇಲೆ ಆಕ್ಷನ್ ತಗೊಳ್ತೀರಾ ನೀವು? ಈಗ ಸ್ಟಾಕ್ ಇದೆ ಹಂಗಾರೆ?
ನೀವು ಸ್ಟಾಕ್ ಇಲ್ಲ ಅಂದ್ರೆ ತರಿಸ್ಕೊಡ್ಬೇಕು. ಅವನು ಡಿಸ್ಟ್ರಿಕ್ಟ್ ಸರ್ಜನು, ಅಲ್ಲಿ medical superintendent, they procure and give it to them.